Let's have a clap for them, please. Launch ಆಗ್ತಾ ಇದೆ. ಸೊ ನಿಮ್ಮ ಸಮ್ಮುಖದಲ್ಲಿ ಇವತ್ತಿನ ಒಂದು ಈ ಪ್ರಾಡಕ್ಟ್ ಏನಿದೆ ಲಾಂಚ್ ಆಗ್ತಾ ಇದೆ. ಸೊ I think sir ಆಗ್ಲೇ ಹೇಳ್ದಂಗೆ ತುಂಬಾ eco
Avoid any disruption. Investors too can rest assured. We understand the initial capital investment may seem daunting, but consider this. We're not just selling scooters, we're selling a sustainable future. And we're constantly innovating, with plans to introduce over 10 superbikes and 5 more models of scooters, all electric. So, why wait? Make the switch to electric scooters today. Not only will you save money, but you'll also play a part in preserving our nature and providing cleaner air for future generations. At S-Mobility, we're not just selling a product, we're selling a lifestyle, one that's economical, sustainable, and forward-thinking. Imagine this. Every day, millions of people spend
ಅವರು ಕೂಡ ಲಾಂಚ್ ಆಗ್ತಾ ಇದ್ದಾರೆ ಇವತ್ತು, Chandu Gowda sir. S.
Sir, BLDC hub motor. It's an BLDC hub motor benefit ಏನಂತ ಹೇಳ್ತೀನಿ, belt drive chain drive benefit ಏನಂತ ಹೇಳ್ತೀನಿ. BLDC hub motor ಕಾಸ್ಟಲ್ಲಿ ಬಂದು ಕಡಿಮೆ ಆಗುತ್ತೆ. ಸೊ ನೀವು belt drive chain drive motor ತೊಗೊತೀನಿ ಅಂತ ಹೋದ್ರೆ ಒಂದು ಬೆಲ್ಟ್ ರಿಪ್ಲೇಸ್ಮೆಂಟ್ ಅಂದರೆ 3-4 ಸಾವಿರ ಚಾರ್ಜಸ್ ಬರ್ತದೆ. ಸೊ ಇದು ಅಪ್ರಾಕ್ಸಿಮೇಟ್ 8,000 ರುಪೀಸಿಗೆ ಮೋಟ್ರೇ ಬರುತ್ತೆ.
ಅಂಗನವಾಡಿ.
ಸೊ ಕಂಪನಿ ಸಬ್ಸಿಡಿ ಕೊಟ್ಟಿದೆ 30,000. ವೆಹಿಕಲ್ ಕಾಸ್ಟ್ ಬಂದು S1 Pro cost ಬಂದು 1 ಲಕ್ಷನೇ ಇರೋದು. 120 ಕಿಲೋಮೀಟರ್ ಮೈಲೇಜ್ ಬರುತ್ತೆ. 1 ಲಕ್ಷ plus RTO road RTO plus insurance ಬರ್ತದೆ. ಸೊ ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ, ಯಾಕೆಂದರೆ ಅವರು ತುಂಬ ನಡ್ಕೊಂಡೇ ಓಡಾಡ್ತಾರೆ. ನಾನು ಯಾಕೆಂದರೆ ರೂರಲಿಂದಲೇ ಬಂದಿದ್ದೀನಿ, 5-6 ವರ್ಷ ನಾನು ನೋಡಿದ್ದೀನಿ ಅದನ್ನು. ಸೊ ನಾನು ಕಣ್ಣಾರೆ ನೋಡಿದ್ದೀನಿ, ನಡ್ಕೊಂಡೆ ಬ್ಯಾಗ್ ತಗೊಳಕೊಂಡು ಪಾಪ ಓಡಾಡ್ತಾ ಇರ್ತಾರೆ. ಸೊ ಹಂಗಾಗಿ ಅವ್ರನ್ನ ಮುಂದೆ ಇಟ್ಕೊಂಡು ನಾವು 69,999 ರೂಪಾಯಿಗೆ ಎಕ್ಸ್ ಶೋರೂಮ್ 30,000 ಡಿಸ್ಕೌಂಟೆಡ್ ಪ್ರೈಸಲ್ಲಿ ನಾವು ಲಾಂಚ್ ಮಾಡಿಕೊಡ್ತಾ ಇದ್ದೀವಿ. ಅಪ್ ಟು 2500 ವೆಹಿಕಲ್ ಹೇಳಿದ್ದಾರೆ. ಸೊ ಕಂಪ್ನಿಯಿಂದ ಮ್ಯಾನೇಜ್ಮೆಂಟಲ್ಲಿ 2,500 ವೆಹಿಕಲ್ ಅಷ್ಟೇ ಆ ಪ್ರೈಸ್ ಸಿಗುತ್ತೆ. ಅದಾದಮೇಲೆ ಬಂದು ಆ ವೆಹಿಕಲ್ ಕಾಸ್ಟ್ ಬಂದು 1 ಲಕ್ಷನೇ ಇರುತ್ತೆ, ಅದು ರೆಗ್ಯುಲರ್ ಪ್ರೈಸ್ ಅಲ್ಲ. ಸೊ ಆ ಬೆನಿಫಿಟ್ನ ಯಾರು ತೊಗೊಬೇಕು ಅಂತ ಇದ್ದಾರೆ ಅವ್ರು ಬುಕ್ ಮಾಡ್ಕೊಂಡು ಸೊ ವೆಹಿಕಲ್ ಬಿಲ್ಲಿಂಗ್ ತೊಗೊಬೋದು. ಸೊ ಸಿಗುತ್ತೆ. ಪ್ಲಸ್ ರೈತರಿಗೂ ಅಷ್ಟೇ, ರೈತರು ಮಕ್ಕಳಿಗೂ ಅಷ್ಟೇ. ಸೊ ಡಿಸ್ಕೌಂಟೆಡಲ್ಲಿ ಸಿಗುತ್ತೆ, ಸ್ಪೆಷಲ್ ಡಿಸ್ಕೌಂಟೆಡ್ ಇದೆ ರೈತರು.
ಮ್ಯಾಂಡೇಟ್ರಿ ಏನಿದೆ ಅವರಿಗೆ?
ಸರ್, ಏನು ಮ್ಯಾಂಡೇಟ್ರಿ ಇದೆ?
ಏನು?
ದಾಖಲಾತಿ ಲೋನ್ ಪ್ರೊಸೀಜರಲ್ಲಿ ತಗೊಂತಾರೆ ಅಂದರೆ ಲೋನಲ್ಲಿ ಮ್ಯಾಂಡೇಟ್ರಿ ಬಂದು ಸೊ ಅವ್ರದ್ದು ಜಾಯ್ನಿಂಗ್ ಲೆಟರ್ ಇರುತ್ತಲ್ಲ ಅದು, ಫಾರ್ಮರ್ಸಿಗೆ ಪಾಣಿ ಕೇಳ್ತೀವಿ ಅಷ್ಟೇ. ಸೊ ಇಷ್ಟನ್ನ ಕನ್ಸಿಡರೇಷನ್ ಮಾಡ್ಕೊಂಡು ಕಂಪ್ನಿನೇ ಡಿಸ್ಕೌಂಟೆಡ್ ಮಾಡಿ ಕೊಡ್ತಾ ಇರೋದ್ರಿಂದ ಅದೊಂದು ಪರ್ಟಿಕ್ಯುಲರ್ ಮಾಡಲ್ಸಿಗೆ ಸೊ ಅದೆರಡು ಪ್ರೊವೈಡ್ ಮಾಡಿದ್ರೆ ಕೊಡ್ತೀವಿ. ಸೊ ಪ್ಲಸ್ ವುಮೆನ್ಸ್ ಯಾರು ತೊಗೊಂಡ್ರು ವುಮೆನ್ಸಿಗೆ ಸೇಮ್ ಪ್ರೈಸಲ್ಲಿ ಬಿಲ್ಲಿಂಗ್ ಆಗುತ್ತೆ. ಸೊ ಇದು Ranganath ಅಂತ ಹೇಳಿ.
Okay sir, thank you.
ಸೊ ಎಸ್ ಮೊಬಿಲಿಟಿ ಇವಿಟೆಕ್ ಪ್ರೈವೇಟ್ ಲಿಮಿಟೆಡಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆ್ಯಂಡ್ CEO ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಸ್ಟಾರ್ಟ್ ಮಾಡಿದ್ದು 2018ರಿಂದ ರಿಸರ್ಚ್, ಎಲೆಕ್ಟ್ರಿಕ್ ಸ್ಕೂಟರ್ ಬಗ್ಗೆ ರಿಸರ್ಚ್ ಸ್ಟಾರ್ಟ್ ಮಾಡಿ, ಸೊ ಇವಾಗ ಪ್ರಾಡಕ್ಟ್ ಬಂದು ನಮ್ಮದು ಲಾಂಚ್ ಆಗ್ತಾ ಇದೆ ಇವತ್ತಿನ ದಿವಸ. ಸೊ ನಮ್ಮ ಪ್ರಾಡಕ್ಟು ರಿಸರ್ಚು ರೂರಲ್ಗೆ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದು. ಇದ್ರ ಮಧ್ಯದಲ್ಲಿ ತುಂಬ ಕಂಪ್ನೀಸ್ ಬಂದು, ಹಂಗಾಗಿ ನಮ್ಮ ಪ್ರಾಡಕ್ಟು ರೋಡ್ ಮೇಲೆ ಬರೋದಕ್ಕೆ ಡಿಲೇ ಆಗಿದೆ, ಇಲ್ಲಿವರೆಗೂ ಡಿಲೇ ಆಗಿದೆ. ಸೊ ಇವತ್ತಿನ ದಿವಸ ಏನಿವತ್ತ 22nd March 2024 ಇವತ್ತು ನಾವು ಲಾಂಚ್ ಮಾಡಿ, ಸೊ ನೆಕ್ಸ್ಟ್ ವೀಕಿಂದ ಬಿಲ್ಲಿಂಗ್ ಕೊಡ್ತಾ ಇದ್ದೀವಿ ಕಸ್ಟಮರ್ಸಿಗೆ. ಸೊ ನಮ್ಮ ಪ್ರಾಡಕ್ಟ್ ಇವತ್ತಿನ ದಿವಸ ಬಂದು S4 ಅಂತ ಹೇಳಿ ಲಾಂಚ್ ಮಾಡ್ತಾ ಇದ್ದೀನಿ. ಸೊ S4 ಬಂದು ಮಾಡಲ್ ಬಂದು 1,15,000ಇಂದ ಸ್ಟಾರ್ಟಿಂಗ್ ಇದೆ. ಮೈಲೇಜ್ ಬಂದು 140 ಮೈಲೇಜ್ ಇದೆ. ಸೊ ಎಕನಾಮಿ. ಸೊ ಮುಂಬರುವ ದಿನ ಈ ಮಂತ್ ಎಂಡಿಂಗ್ ಅಂದರೆ ಇವತ್ತೇ ಇನ್ನೊಂದು ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದ್ದೀವಿ, S1 Pro. So product cost ಬಂದಿದೆ 1 ಲಕ್ಷ ಇದೆ. ಸೊ ಕಂಪ್ನಿ ಮ್ಯಾನೇಜ್ಮೆಂಟ್ ಅಪ್ರೂವಲ್ ತೊಗೊಂಡು ರೂರಲ್ ಎಂಪವರ್ ಮತ್ತು ರೂರಲ್ಗೆ ಅಂತಲ್ಲ ಪ್ರತಿಯೊಬ್ಬರಿಗೂ. ಸೊ ಮೈನ್ ಕಾನ್ಸಂಟ್ರೇಷನ್ ರೂರಲಿಗೆ ಕೊಡ್ತಾ ಇದ್ದೀವಿ. ಸೊ ಫಾರ್ಮರ್ಸ್ ಮತ್ತು ವುಮೆನ್ಸ್ ಅವರನ್ನು ಮುಂದಿಟ್ಕೊಂಡು, ಸೊ 120 ಕಿಲೋಮೀಟ್ರ್ S1 Pro ಬಂದು S1 Pro launch ಆಗ್ತಾ ಇದೆ. 123 kilometre mileage ಬರ್ತಾ ಇದೆ. ಇದ್ರ ಕಾಸ್ಟ್ ಬಂದು 1 ಲಕ್ಷ ಇದೆ. ಸೊ ಆಫ್ಟರ್ ಡಿಸ್ಕೌಂಟೆಡ್ ಪ್ರೈಸ್ ಬಂದು 69,999ಗೆ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಅದನ್ನು ರಿವೀಲ್ ಮಾಡ್ತೀನಿ ಪ್ರಾಡಕ್ಟ್ಸು. ಸೊ ಇಲ್ಲಿ ಬರೋದಕ್ಕೆ ತುಂಬ ಸ್ಟ್ರಗಲ್ ಆಗಿದೆ ಕಂಪ್ನಿ. ಇಲ್ಲಿವರೆಗೂ ಬರೋದಕ್ಕೆ ಎಸ್ ಮೊಬಿಲಿಟಿ ತುಂಬ ಸ್ಟ್ರಗಲ್ ಆಗಿದೆ. ಸುಮಾರು ಅಡೆತಡೆಗಳನ್ನ ದಾಟ್ಕೊಂಡು ಇಲ್ಲಿವರೆಗೂ ಬಂದಿದೆ. So product economy, user friendly product ಆಗಿದೆ. ಸೊ ಯಾವುದೇ ಥರ ನೀವು ಕಸ್ಟಮರ್ಸ್ ಯೂಸ್ ಮಾಡ್ತೀವಿದ್ರು ಸೊ ಯೂಸರ್ ಫ್ರೆಂಡ್ಲಿ ಆಗಿದೆ. ಸೊ ನೀವು ಹೆಂಗೆ ಒಬ್ಬ ಫ್ರೆಂಡ್ಸ್ ಅಂತ ಹೇಳಿ ಕ್ಯಾರಿ ಮಾಡ್ತೀರಾ, ನಿಮ್ಮ ವೆಹಿಕಲ್ನ ಅಷ್ಟು ಇಷ್ಟಪಡ್ತೀರಾ, ಅಷ್ಟಿದೆ. ಸೊ ನಾವು ಕೊಡ್ತಾ ಇರೋದು ಲಿಮಿಟೆಡ್ ಕ್ವಾಂಟಿಟಿ ಅಷ್ಟೇ ನಿಮ್ಗೆ ಆ ಪ್ರೈಸಿಂಗ್ ಸಿಗ್ತಾ ಇದೆ. ಇವತ್ತಿನವರೆಗೂ ಯಾವುದೇ ಕಂಪನಿಯಲ್ಲೂ ಆ ಪ್ರೈಸಿಂಗ್ ಆಫರ್ ಮಾಡಿಲ್ಲ. 69,999ಗೆ ಎಕ್ಸ್ ಶೋರೂಮ್ ಪ್ರೈಸು 120 kilometre economy mileage ಹೇಳ್ತಾ ಇದ್ದೀವಿ. ಇನ್ನೂ ಜಾಸ್ತಿ ಬರ್ಬೋದು up to. So low speed use ಮಾಡಿದ್ರೆ ಅಪ್ ಟು 150ವರೆಗೂ ಬರ್ಬೋದು. ಈ ವೆಹಿಕಲ್ ಬಂದು RTO plus insurance additional ಆಗಿರುತ್ತೆ, ಅದನ್ನು ತೊಗೊಬೇಕಾಗುತ್ತೆ. Completely booking process and billing process ಆನ್ಲೈನೇ ಇರೋದ್ರಿಂದ ಪ್ರತಿ ಕಸ್ಟಮರ್ಸು ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೊಂಡು ಬಿಲ್ಲಿಂಗ್ ಎಲ್ಲ ಆನ್ಲೈನಲ್ಲೇ ಮಾಡ್ಕೊಬೇಕಾಗುತ್ತೆ. ಆಫ್ಲೈನ್ ಸ್ಟೋರ್ ಬಂದು ಡಿಫ್ರೆನ್ಸ್ ಇರುತ್ತೆ, ಎಲ್ಲೇ ರಿಟೇಲರ್ಸ್ ಆಗಲಿ ಡಿಸ್ಟ್ರಿಬ್ಯೂಟರ್ ಚಾನಲ್ ಆಗಲಿ, ಸೊ ಡಿಫ್ರೆಂಟ್ ಇರುತ್ತೆ.
ಆನ್ಲೈನ್ ಮಾಡಿದ್ರೆ ಎಷ್ಟು ದಿನ ಬಿಟ್ಕೊಂಡು ಗಾಡಿ ಸಿಗುತ್ತೆ ಸರ್?
ಸರ್ ಆನ್ಲೈನಲ್ಲಿ approximate within 90 days, 90 days or 30 days grace period approximate.
90 days.
ಇನ್ನೂ ಬೆಟರ್ ಬೇಗನೆ ಸಿಗುತ್ತೆ. ಒಂದು ಟೈಮ್ ಇಡ್ತಾ ಇರೋದು 120 days max to max. So immediate delivery.
ಎಷ್ಟು colour Variety ಇದೆ?
So colour 12 colour ಕೊಡ್ತಾ ಇದ್ದೀವಿ. ಸೊ ಟಾಪ್ ಸ್ಪೀಡ್ ಬಂದು 55 ಓಡುತ್ತೆ. ಸೊ ಬ್ಯಾಟ್ರಿ ವಾರಂಟಿ ಬಂದು 3 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ. ಅನದರ್ 3 ಇಯರ್ಸಿಗೆ ಬೇಕು ಅಂದರೆ ಎಕ್ಸ್ಟೆಂಡೆಡ್ ವಾರಂಟಿ ಇದೆ. ಸೊ ಅಮೌಂಟ್ ಪೇ ಮಾಡಿ ಅಪ್ ಟು 6 ಇಯರ್ಸ್ ವಾರಂಟಿ ತೊಗೊಬೋದು. ಬ್ಯಾಟ್ರಿ ಲೈಫ್ ಬಂದು ಮ್ಯಾಕ್ಸ್ ಟು ಮ್ಯಾಕ್ಸ್ 8 ಇಯರ್ಸ್ವರೆಗೂ ಬ್ಯಾಟ್ರಿ ಲೈಫ್ ಬರುತ್ತೆ.
ಸರ್,
ಒಂದು ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟರ್ ಬರುತ್ತೆ ಸರ್?
ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಸರ್?
ಸರ್, ಒಂದು ಸರಿ ಚಾರ್ಜ್ ಮಾಡಿದ್ರೆ 120 ಕಿಲೋಮೀಟರ್ ಬರುತ್ತೆ. 123 ಕಿಲೋಮೀಟ್ರ್. ಒಂದು ಸರಿ ಚಾರ್ಜ್ ಮಾಡಿದ್ರೆ 120 ಕಿಲೋಮೀಟ್ರ್ ರನ್ ಆಗುತ್ತೆ. ಸೊ ನಿಮಗೆ battery replacement after then, so other than brand XYZ, ಒಂದು ಸರಿ ವೆಹಿಕಲ್ ತೊಗೊಂಡು 1 ಲಕ್ಷ, 1.5 ಲಕ್ಷ ಬಂಡವಾಳ ಹಾಕಿ ನೀವು ಬ್ಯಾಟ್ರಿ ರಿಪ್ಲೇಸ್ ಮಾಡ್ತೀನಿ ಅಂತಂದರೆ, any other brand including 80 to 90% battery cost ಇದೆ. It's an S Mobility brand. ಅಷ್ಟೊಂದು ನೀವು ಕಾಸ್ಟೇ ಕೊಡಬೇಕಾಗಿಲ್ಲ. ಸೊ ನಿಮಗೆ ಕಾಸ್ಟ್ ಬಂದು ಅಪ್ರಾಕ್ಸಿಮೇಟ್ 20,000ದಿಂದ ಬ್ಯಾಟ್ರಿ ಕಾಸ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಬ್ಯಾಟ್ರಿ ನಿಮಗೆ ಬಂದು 60 ಕಿಲೋಮೀಟರ್ವರೆಗೂ ಮೈಲೇಜ್ ಕೊಡುತ್ತೆ. ಮೇಜರ್ ಹೊಡ್ತಾ ಬಂದು ಎಲೆಕ್ಟ್ರಿಕ್ ಸ್ಕೂಟರ್ ತೊಗೊಳೋದಕ್ಕೆ ನಮ್ಮ ಜನ ಹಿಂದೇಟ್ ಆಗ್ತಾ ಇರೋದು ಬ್ಯಾಟ್ರಿ ಹೋದ್ಮೇಲೆ ಕಾಸ್ಟ್. ಸೊ ಆ ಕಾಸ್ಟನ್ನು ನಮ್ಮ ಕಂಪ್ನಿ ರೆಡ್ಯೂಸ್ ಮಾಡಿದೆ. ಸೊ ಬ್ಯಾಟ್ರಿ ಹೋದ್ಮೇಲೆ ರಿಪ್ಲೇಸ್ ಮಾಡ್ತೀವಿ ಅಂದರೆ 20,000. ಸೊ ವೆಹಿಕಲ್ ಬಂದು ಯೂಸರ್ ಫ್ರೆಂಡ್ಲಿ ಆಗಿದೆ. ಎಲ್ಲಾದ್ರೂ ಬ್ರೇಕ್ ಡೌನ್ ಆಯಿತು ಅಂದರೆ, ಸೊ ಕಂಪ್ನಿ ಟೆಕ್ನಿಷಿಯನ್ ಬಂದು ಬೇಕಾದ್ರೆ ರಿಪೇರಿ ಮಾಡಿಕೊಡ್ತಾರೆ. ಇಲ್ಲ near, so other than petrol vehicle ಹೆಂಗೆ ನೀವು ನಿಯರ್ ರೆಡಿ ಮಾಡಿಸ್ತೀರಾ, ಅದೇ ಥರ ನಮ್ಮ ವೆಹಿಕಲ್ ರಿಪೇರಿ ಆಗುತ್ತೆ. ಎಲ್ಲಿ ಬೇಕಾದ್ರೂ ರೆಡಿ ಮಾಡಿಸ್ಬೋದು. ಸೊ ಮುಂದಿನ ದಿನದಲ್ಲಿ ಬಂದು ಲಕ್ಸುರಿ ಎಲೆಕ್ಟ್ರಿಕ್ ಸ್ಕೂಟರ್ಸ್ನ ಲಾಂಚ್ ಮಾಡಿ, ಬೈಕ್ನ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಒನ್ ಮಾಡಲ್ ಸ್ಪೋರ್ಟ್ಸ್ ಅಂತ ಇದೆ, ಇನ್ನು another models so inside reveal ಆಗುತ್ತೆ. So up to scooters range ಬಂದು ಸ್ಟಾರ್ಟ್ ಆಗ್ತಾ ಇರೋದು 1,80,000ದಿಂದ ಅಪ್ ಟು 4,50,000ವರೆಗೂ ಇದೆ. ಡಿಪೆಂಡ್ ಅಪಾನ್ ಯೂಸರ್ಸ್ ಏನು ಇಷ್ಟಪಡ್ತಾರೆ. Nearest dealer showrooms, nearest company ಸ್ಟೋರ್ಸ್ಗೆ ಹೋಗಿ ವಿಸಿಟ್ ಮಾಡಿ, ಟೆಸ್ಟ್ ಡ್ರೈವ್ ನೋಡಿ. ಅನದರ್ ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಬಿಲ್ಲಿಂಗ್ ಆದಮೇಲೆ ಸೊ ಡೆಲಿವರಿ ಸ್ಟಾರ್ಟ್ ಆಗುತ್ತೆ.